ಅಯ್ಯೋ,
ಎಂತಂದ?
ಫೋಟೋ ತೆಗೆದ್ರೆ ಇದನ್ನ ಅಡ್ಡ ಮಾಡ್ಕೊಂತಿದ್ರಿ ಎಂತ ಇದು ಅಂತ ಮಾಡಿರಿ ನಂಗೆ.
ಹ್ಞೂ,
ಕತ್ತಿ ಉಂಟಾ?
ಕತ್ತಿ ಕೊಡಿ, ಕತ್ತಿ ತಗೋಬ.
ಕತ್ತಿ ಇಲ್ಲಿ ಅಷ್ಟೇ ಸಾಕು.
ಹ್ಞೂ ವೀಕ್ಷಕರೇ ನಮಸ್ಕಾರ. ಒಂದಷ್ಟು ಸಮಯ ಆಯಿತು ಇವತ್ತು ಹೀಗೆ ಮನೇಲಿದ್ದೆ. ಬಹಳ ಚಿಕ್ಕಂದಿರುವಾಗ ನಾವು ನೋಡಿರುವಂತಹ ಈ ಸಾಣೆ ಕಲ್ಲು, ಮನೆಯ ಕತ್ತಿ ಚಾಕು ಚೂರಿಗಳಿಗೆ ಮನೆ ಹತ್ರನೇ ಒಂದು ಸಾಣೆ ಹಾಕುವಂಥ ಪದ್ಧತಿ. ಈಗ ಇವರು ಮೂಲತಃ ಹುಬ್ಬಳ್ಳಿಯವರಂತೆ, ಉಡುಪಿಯಲ್ಲಿ ಮನೆ ಇದೆ. ಸೊ ಇವತ್ತು ನಮ್ಮ ಮನೆ ಹತ್ರ ಅಂದರೆ ಕೋಟಕ್ಕೆ ಬಂದಿದ್ದರು. ಹೀಗೆ ಒಂದು ವಿಡಿಯೋ ಮಾಡುವ ಅಂತ ಹೇಳಿ. ಯಾಕಂತ ಹೇಳಿದರೆ ಎಲ್ಲರೂ ನೋಡಿರ್ತೀರಿ ಆಲ್ಮೋಸ್ಟ್ ಈ ಮಿಷನ್ಗಳನ್ನು.
ಹ್ಞೂ.
ಹಾಂ, ಎಲ್ಲರೂ ನೋಡಿರ್ತಾರೆ. ನಾವೆಲ್ಲ ಸಣ್ಣದಿರುವಾಗ ಇದರಲ್ಲಿ ಬೆಂಕಿ ಬರುತ್ತಂತೇಳಿ ಪಕ್ಕದ ಮನೆಯವರು ಇದ್ದರೆ ಪಕ್ಕದ ಮನೆಗೆ ಓಡೋದು, ಆಚೆ ಮನೆ ಇದ್ರೆ ಇನ್ನೊಂದು 3-4 ಮನೆಗೆ ಹೋಗಿ. ಯಾವೂರು ನಿಮ್ಮದು?
ಹುಬ್ಳಿ.
ಹುಬ್ಳಿ.
ಚೂರು ಚೂರು thanks ಆಯ್ತಾ? ಈ ಫ್ರೀ
ಹಾಂ, ಅದು ಮಾಡ್ತಾರೆ.
ಫ್ರೀ ಇಲ್ಲ, 20 ಅದು.
ಫ್ರೀಯಾ?
1 ಕೆಜಿ
26 ಒಳ ತಕೋತಿ.
40.
ಹಾಂ, ಅದು 40 ಬಿಡೆ. ಇದು ಚೂರು ಟಚ್ ಮಾಡ್ರೆ ಸಾಕು. 20 ರೂಪಾಯಿ. ಹಾಲು ಪ್ಯಾಕೆಟ್ ಕಟ್ ಮಾಡುದು.
ಟಚ್ ಮಾಡುದಾ? ಹ್ಞೂ, ಟಚ್ ಮಾಡ್ರೆ ಹೇಳ್ರಲ್ಲ 20 ನೋಡಿ. ಕತ್ತಿ ತಗೊಂಬಾ, ಕತ್ತಿ. ನಿಮ್ದ್ರಲ್ಲಿ ಬೆಂಕಿಯೇ ಬರುದಿಲ್ಲ?
ಈ ಸ್ಟೀಲಿಗೆ ಬರೋಲ್ಲ,
ಸ್ಟೀಲಿಗೆ ಬರುದಿಲ್ವಾ?
ಇದಕ್ಕೆ ಬರ್ತದೆ.
ಓ, ಸ್ಟೀಲಿಗೆ ಬೆಂಕಿ ಬರುದಿಲ್ವಾ?
ಹಾಂ,
ಅದು ಯಾವ ಕಲ್ಲದು?
ಇದ್ರದ್ದು ಸಾಣೆ ಕಲ್ಲು.
ಅದೇ ಸಾಣೆ ಕಲ್ಲು ಅಂದರೆ ಅದು ಯಾವ ಥರ ಕಲ್ಲೇನಾ ಅದು?
ಕಲ್ಲೇ ಅದು.
ಕಬ್ಬಣದ ಪಲ್ಲ.
ಹಾಂ,
ಚಿಕ್ಕದಿರುವಾಗ ಇದನ್ನು ನೋಡ್ತಾ ಇದ್ವಿ ನಾವು. ಆ ಬೆಂಕಿ ಬರೋದು ನೋಡ್ಲಿಕ್ಕೆ ಓಡುದು ಆಚೆ ಈಚೆ ಮನೆಗೆ.
ಹೌದಾ?
ಶಾರ್ಪ್ ಆಗುತ್ತೆ ಇದ್ರ ಫುಲ್ಲು.
ಹಾಂ, ಶಾರ್ಪ್ ಆಗುತ್ತೆ.
ಇದೀಗ ಸ್ಟೀಲ್ ಚಾಕು ಆದ್ರಿಂದ ಬೆಂಕಿ ಬರ್ತಾ ಇಲ್ಲ.
ಹಾಂ,
ಉಕ್ಕು ಅದೆಲ್ಲ ಆದ್ರೆ ಬೆಂಕಿ ಬರುತ್ತಾ?
ಬರ್
ಕತ್ತಿಯಲ್ಲಾದ್ರೆ ಬೆಂಕಿ ಬರುತ್ತೆ.
ಹಾಂ,
ಹ್ಞೂ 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 ಹ್ಞೂ. ನೀವು ಎಷ್ಟು ವರ್ಷ ಆಯ್ತು ಕೆಲಸ?
ನಾವೊಂದು 7-8 ವರ್ಷ ಆಯಿತು ಇದೇ ಕೆಲಸ.
ಇಲ್ಲೆಲ್ಲಿ ಮನೆ ನಿಮ್ಮದು?
ನಮ್ಮದು ಉಡುಪಿ.
ಉಡುಪಿಯಲ್ಲ ಮನೆ ಇದೆಯಾ?
ಹ್ಞೂ, ಉಡುಪಿಯಲ್ಲಿ ರೂಮ್ ಬಾಡಿಗೆ.
ಓಕೆ. ಡೈಲಿ ಒಂದೊಂದು ಏರಿಯಾಕ್ಕೆ ಹೋಗ್ತೀರಾ?
ಹೌದೌದು,
ಎಷ್ಟು ದುಡಿತೀರಿ?
ಒಂದು 700-800 ರೂಪಾಯಿ ದುಡಿತು.
ಡೈಲಿ ಒಂದು 700-800 ರೂಪಾಯಿ ದುಡಿತೀರಿ. ಆ ಬೈಕಲ್ಲ ಬರೋದು ಡೈಲಿ ಎಲ್ಲ ಕಡೆ?
ಹಾಂ, ಹೌದು.
ಓಕೆ. ವೀಕ್ಷಕರೇ, ಆಧುನಿಕತೆ ಬಹಳಷ್ಟು ಮುಂದುವರೆದಿದೆ. ಎಲ್ಲರ ವೃತ್ತಿಪರ ಬದುಕಲ್ಲೂ ಕೂಡ ಬೆಳವಣಿಗೆಗಳಾಗಿವೆ.
ಕಾಲು ನೋವು ಬರಲ್ವಾ?
ಈಗ ಇವರ ವೃತ್ತಿಪರ ಬದುಕಿನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಅಭ್ಯಾಸ ಆಗಿದೆ.
ಆದರೆ 2 ರೂಪಾಯಿ, 4 ರೂಪಾಯಿ, 6 ರೂಪಾಯಿಗೆ ಸಾಣೆ ಹಾಕ್ತಿದ್ದಂತಹ ಕಾಲ ಇದೀಗ 20 ರೂಪಾಯಿ, 60 ರೂಪಾಯಿ, 80 ರೂಪಾಯಿ, 100 ರೂಪಾಯಿಗೆ ಬಂದು ನಿಂತಿದೆ ನೋಡಿ.
ಇಲ್ಲಿ ನಮ್ಮೂರಿಗೆ ಬಂದು ಎಷ್ಟು ವರ್ಷ ಆಯಿತು?
ಇವರು ಚಾಕುಗೆ 40 ರೂಪಾಯಿ ತಗೊಂಡ್ರೆ ಕತ್ತಿಗೆ 70-80 ರೂಪಾಯಿ ತಗೊಳ್ತಾರೆ.
ವರ್ಷದಿಂದ ನಮ್ಮೂರಲ್ಲೇ ಇದ್ದೀರಿ. ಹೋಗ್ತೀರಾ ಈಗ
ಇರಲಿ, ಎಲ್ಲರದ್ದು ದುಡಿಮೆನೆ. ಆದರೆ ಯಾಕೆ ಹೇಳಿದೆ ಅಂತ ಹೇಳಿದರೆ, ಎಲ್ಲ ದುಡಿಮೆಯ ಬೆಲೆ ಕೂಡ ಈಗ ಜಾಸ್ತಿ ಆಗಿದೆ. ಅದನ್ನು ಹೇಳಲಿಕ್ಕೋಸ್ಕರ ಈ ಮಾತು ಹೇಳಿದೆ ಅಷ್ಟೇ. ಇದು ಯಾರು ನಿಮ್ಮ ತಂದೆ ಮಾಡ್ತಾ ಇದ್ರೆ ಕೆಲಸ ಮೊದಲು?
ಹೌದು ಹೌದು.
ಓ, ತಂದೆ ಮಾಡ್ತಾ ಇರೋದು ಈಗ ನೀವು ಮಾಡ್ತಾ ಇದ್ದೀರಿ.
ಹಾಂ ಹಾಂ.
ಓಕೆ, ಮಕ್ಕಳೇನು ಮಾಡ್ತಾ ಇದ್ದಾರೆ ನಿಮಗೆ?
ಯಾರು, ನಮ್ಮ ಮಕ್ಕಳಾ?
ಹಾಂ, ನಿಮ್ಮ ಮಕ್ಕಳು
ನಮ್ಮ ಸಣ್ಣವರಿದ್ದಾರೆ ಇನ್ನು.
ಚಿಕ್ಕವರಾ ಇನ್ನೂ?
ಇನ್ನು ಮಗಳು ಒಂದು ತಿಂಗಳದ್ದು ಒಂದಿದೆ, ಒಂದು 1.5 ವರ್ಷದ್ದು.
ಹಾಂ, ಹೌದಾ? ಎಜುಕೇಷನ್ ಕೊಡಬೇಕು ಅವ್ರಿಗೆ, ಮತ್ತು ಅವ್ರಿಗೆ ಕೆಲಸ ಕಲ್ಸೋದಲ್ಲ.
ಹೌದೌದು. ಹೌದೌದು.
ತಗೊಳ್ಳಿ ಅಮೌಂಟ್. ಓಕೆ, thank you.
ಆಯ್ತು, ಸರಿ ಸರಿ.
ಒಳ್ಳೆಯದಾಗಲಿ ಆಯಿತಾ, ಹೋಗಿ ಬನ್ನಿ.